ಇವತ್ತು ಎಲ್ಲೋ ಒಂದು ಕಡೆ ಅಂದರೆ ಸ್ಥಳ ಇಂತಿಂತ ಬಿಟ್ರು ಅಂತ ಹೇಳ್ತಾರಲ್ಲ, ಹೋದ ಬಾರಿ ಅವ್ರಿಗೆ ಇದೇ ಕೊಳ್ಳೇಗಾಲದ ಹೊಲರು ಅತಿ ಅತಿ ಹೆಚ್ಚು ಹೆಚ್ಚು ಬಹುಮತವನ್ನು ಗೆಲ್ಲಿಸಿದ್ರು. ಆವಾಗ ಈ ಮಾತನ್ನ ಹೇಳ್ಕೊಡ್ಕ ಹೇಳೋಕ್ಕಾಗಿರ್ಲಿಲ್ಲ ಅವ್ರ ಬಾಯಲ್ಲಿ. ಇದೇ ಅವ್ರ ಜೊತೆ ನಾನು ಇದ್ದೆ, B S P N Mahesh ಇದ್ದಾಗ ಅವ್ರ ಜೊತೆ ಇದ್ದೆ. ಮತ್ತೆ ಬಿ ಜೆ ಪಿ ಸೇರ್ಪಡೆ ಆಗ ನಾನು ಸೇರ್ಪಡೆ ಅಣ್ಣ ಬೇಡ ಕಣ ಅಂತ ಕೇಳಿದೆ ಅವ್ರನ್ನ. ಅವ್ರು ಹೇಳಿದ್ರು, ಯಡಿಯೂರಪ್ಪನ ಮಗ ನೋಡ್ರೆ ಈ ಲಿಂಗಾಯತರ ನಾಯಿಗಳು ಓಟ್ ಹಾಕ್ಬಿಡ್ತಾರೆ, ಬೇರೆ ಸಮುದಾಯದವರು ಎಲ್ಲ ಸಮುದಾಯದವ್ರು ನಂಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿದ್ರು ಅವರು. ಇವತ್ತು ಆ ಮಾತು ಹೇಳಲ್ಲ, ಇದೇ ಯಾರು ಒಳ್ಳೊಳ್ಳೆ ಉನ್ನತ ಜಾತಿಯವರು ಮಾತಾಡ್ತಾರಲ್ಲ, ಈ ದಲಿತರು ಎಸ್ ಇದು ಹೊಲಗೇರಿ ಅಂತ, ಅವರು ಕೊಳ್ಳೇಗಾಲ ಯಾರಿಗೂ ಬಿಟ್ಟಿಲ್ಲ. ಅವರು ಸ್ಟ್ರೈಕ್ ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿದೆ, ಕೇಸ್ ಆಗಿದೆ ಅವ್ರ ಪರ, ಅದು ಅದೇನಾಗಿದೆ ಎಲ್ಲ ಇದಾಗಿದೆ. ಆದರೆ ಇವ್ನು ಮಾಡಿದಲ್ಲ ಮಾತು ಅದು ಭಾಳ ತಪ್ಪು. ಆಮೇಲೆ ಇವನು ಯಾವಾಗ ಬೇಕಾದ್ರೂ ಯಾವ ಥರ ಚೇಂಜ್ ಆಯ್ತಾರೆ ಅಂತ ಇಡೀ ಇವಾಗ ಆಗಲೇ ಗೊತ್ತಾಗಿದೆ. ಅದು ಬಿ ಅತಿ ಹೆಚ್ಚಾಗಿ ಭೀಮನಗರದ ಒಲೆ ಇರೋದಿಲ್ಲ. ಈ ಮಾತು ಬೇರೆ ಜನಾಂಗದವ್ರ ಪದ ಬಳಸಿದ್ರೆ ನಾವೇನಂತ ಮಾತಾಡ್ತೀವಿ? ಇಡೀ ನಮ್ಮ ಸುತ್ತಮುತ್ತ ಗ್ರಾಮಸ್ಥರು, ಕೊಳ್ಳೇಗಾಲ ಟೌರು, ಈ ರಾಜ್ಯದ ಜನ ಅಲ್ಲ ದೇಶದ ಜನ ಕ್ಷಮಿಸಬಾರ್ದು ಇದನ್ನು. ಇದ್ರ ಪರವಾಗಿ ನಮಗೆ ಕ್ಷಮೆ ಕೇಳಬೇಕು. ಒಂದು, ಅವನು ಎಲ್ಲೂ ಎಸ್ ಸಿಗಳಿರೋ ಕಡೆ ಅದು ಹೊಲಾರು ಅಂತ ಹೇಳಿದ್ರಲ್ಲ, ಅದಕ್ಕೆ ಒಂದು ಶಿಕ್ಷೆ ಆಗಬೇಕು. ಫಸ್ಟ್ ಅದನ್ನು ನಮ್ಮ ಭೀಮನಗರದ ಇಡೀ ಜನಾಂಗ ಮತ್ತು ಕೊಳ್ಳೇಗಾಲ ಮೀಸಲು ಕ್ಷೇತ್ರ ಅಲ್ಲ, ಇಡೀ ಚಾಮರಾಜನಗರ ಜಿಲ್ಲೆ ಕ್ಷೇತ್ರ ಜನ ನಾವು ಕ್ಷಮಿಸಲ್ಲ, ಎಲ್ಲೂ ಸೇರಿಸಲ್ಲ, ಇಡೀ ರಾಜ್ಯಾದ್ಯಂತ. ಯಾಕಂದ್ರೆ ಅವ್ನ ಮಾತು ಬಾಯಿ ಇದೆಯಲ್ಲ, ಬಾಯಿ ಬಂದ್ರೆ ನಾವು ಅನ್ಬೋದು, ಬರ್ಕತ್ತೀರ, ಬರ್ಕಡಕ್ಕಾಗಲ್ಲ. ನಮಗೂ ಬಾಯಲ್ಲಿ ಪದ ಚೆನ್ನಾಗಿ ಬರ್ತವೆ. ಎನ್ ಮಹೇಶ್ನಂಥ ದ್ರೋಹಿ ಇನ್ಯಾರೂ ಇಲ್ಲ. ಯಾಕಂದ್ರೆ ಅವನು ಅವರು ಇವ್ರನ್ನ ತಾಯಿ ಲಾಡಿ ಬಿಸ್ತು, ಇವ್ರ ಲಾಡಿ ಬಿತ್ತಂದ್ರೆ ಅವನು ಎಲ್ರಿಗಿತ್ತು ಎಲ್ಲನೂ ಬಿಚ್ಚಿ ಬಂದಿರೋನು ಅವನು. ಅದರಿಂದ ಅವನಿಗೆ ಮನವಿ ಇಲ್ಲ. ಕೊಳ್ಳೇಗಾಲಕ್ಕೂ ಸಹ ನಾವು ಕಾಲು ಹಾಕ್ಸಲ್ಲ. ಯಾವುದೇ ಶಿಕ್ಷೆ ಆದರೂ ಅಷ್ಟೇ ಸರ್, ನಮಗೆ ಯಾವುದಕ್ಕಾದ್ರೂ ಸರಿ ನಾವು ಅವ್ನಿಗೆ ಸೇರಿಸಲ್ಲ. ಅವ್ನು ಕೊಳ್ಳೇಗಾಲದಲ್ಲಿ ಇರ್ಕೂಡ್ದು. ಯಾಕಂದ್ರೆ ಗೆದ್ದಿದ್ದು ಕೊಳ್ಳೇಗಾಲ ಮೀಸಲು ಕ್ಷೇತ್ರದಲ್ಲಿ ಅವ್ನು ಯಾವುದೋ ಅಧಿಕಾರಿಯಾಗಿದ್ದ ಬಾಂಧವ್ರು ಯಾರಿಗಾರು ಬಿ ಫಾರ್ಮ್ ಕೊಡಬೇಕಾಗಿದ್ರು ಬಿಲ್ ರಾಜ್ಯ ಬಿ ಜೆ ಪಿ ಅಧ್ಯಕ್ಷನಾಗಿ ಮಾಡಿದ್ರು, ಸಾರಿ ಬಿ ಎಸ್ ಪಿ ಅಧ್ಯಕ್ಷನಾಗಿ. ಇವನು ಅನೇಕ ಜನದ ಹತ್ರ ಲಂಚ ಪಡೆದು ಟಿಕೆಟು ಈಗ ಯಾರು ಬೇಡ, ಈಗ ನಮ್ಮ ಟಿಕೆಟ್ ಇಂದ ನಾಲ್ಕು ಬೇಡ ಅಂತ ಡಮ್ಮಿ ಕೊಡಿ ಅಂತ ಕೊಟ್ಟು ಅಂಥ ಜಾಗದಲ್ಲಿ ದುಡ್ಡು ವಸೂಲಿ ಮಾಡಿದ್ದಾನೆ ಇವನು. ಯಾವಾಗ ಇವನು ಎಮ್ ಎಲ್ ಎ ಆಗೋಕ್ಕೂ ಮುಂಚೆನೆ ಇವೆಲ್ಲ ಇಟ್ಕೊಂಡು ಇವನು ಕೊಳ್ಳೇಗಾಲದ ಹೊಲಗೇರಿಯವರು ಸೋಲಿಸ್ಬಿಟ್ರು ಅಂತಾರಲ್ಲ, ಕೊಳ್ಳೇಗಾಲದ ಹೊಲಿಗೆ ಹೊಲಗೇರಿ ಒಂದು ಕಣ್ಣು ಕಾಣ್ತಾವತ್ತು. ಆ ಹೊಲಗೇರಿ ಜನ ಎಷ್ಟೋ ಹೊರಟಾಗಿದ್ರು ಅಂತ ಗೊತ್ತಾ ಅವ್ರಿಗೆ? ಹಾಂ, ಹೊಲಗೇರಿ ಜನ ಎಷ್ಟೋ ಹೊರಟಾಗಿದ್ದಾರೆ ಅಂತ ನಾವು ಒಂದ್ಸಲ ಹೇಳಿಕೆ ಮಾಡೋಕೆ ಕೇಳೋಕೆ. ಅದರಿಂದ ಹೇಳ್ತೀನಿ, ರಾಜ್ಯ ಅಲ್ಲ, ಚಾಮರಾಜ ಜಿಲ್ಲೆ ಅಲ್ಲ, ಈ ಮೀಸಲು ಕ್ಷೇತ್ರ ಇದೆ ಈಗ ಅದು ಲೋಕಸಭೆ ಅದೊಂದು ಅಲ್ಲ, ಇಡೀ ರಾಜ್ಯದ ಜನಕ್ಕೆ ಮುಂಚೆ ನಿಮಗೆ ಸಮಯ ಕೇಳಬೇಕು. ಇದೇ ನಾನೇ ಒಂದು ದಿವಸ ಒಂದು ಮಾತು ಕೇಳಿದೆ ಹೋಯ್ತಾ ಕಾರಲ್ಲಿ, ಅಣ್ಣ ಏನಣ್ಣ ಬಿ ಜೆ ಪಿ ಸೇರ್ಬೇಡ ಮಾನ ಮರ್ಯಾದೆ ಹೋಯ್ತಾ ಅಂತ. ಇವನೇನಂದ?
ಅವನಿಗೆ ಏನಪ್ಪ ಅವನು ಏನೊಂದು ಅವ್ನು ಮಾತಾಡಾಗ ಬೇರೆ ಜಾತಿಯವರು ಒಂದು ಕಕ ಕಕ ಅಂತ ನಗ್ತಿದ್ದಾರೆ, ಅದು ಅವನಿಗೆ ಅರಿವಾಗಿಲ್ಲ. ಆತ ಅಲ್ಲಿ ಮೀಸಲು ಕ್ಷೇತ್ರ, ಮೀಸಲು ಅದು ಜನರಲ್ ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ನಮ್ಮ ಎಸ್ ಸಿ ಜನಗಳನ್ನ ಅವನು
ಜನರಲ್ ಎಸ್ ಸಿ
ನೆಟ್ ಆನ್ ಮಾಡು, ನೆಟ್ ಆನ್ ಮಾಡು.
ಅವಹೇಳನಕಾರಿ ಹೇಳಿಕೆ ಮಾತಾಡ್ಬಿಟ್ಟು ಎಲ್ಲರೂ ಎಲ್ಲರ ಮುಂಚೆರೂ ಒಂದು ಚೀ ತಾಯಿ ಅಂತ
ನಮ್ಮ ನಮ್ಮ
ಆನ್ ಮಾಡಿದೆ ನೆಟ್ಟು?
ಉಗಿದ್ಬಿಟ್ಟಿದ್ದಾರೆ.
ನಮ್ಮ ಮಾನ ನಮ್ಮ ಮಾನ
ಮಾಡಿದ.
ಆಮೇಲೆ ಒಂದು ರಿಕ್ವೆಸ್ಟು, ಹಿಂದೆ ಇದೇ ಎನ್ ಮಹೇಶ್ ಗೆದ್ದಿದ್ದಾಗ ನಮ್ಮ ಭೀಮನಗರದವ್ರನ್ನ ಏಳು ಜನನ ಗಡೀಪಾರು ಮಾಡಿದ ಆತ. ಆ ಥರವ್ರವರು ಏಳು ಜನ ಅಂಗಡಿಲಿ ಗಲಾಟೆ ಮಾಡೋರು, ಕಳ್ಳಬಳ್ಳಿ ಪಾಯಸ ಮಾಡೋರು ಮಾಡಿದವನು. ಇವತ್ತಿನ ಪರಿಸ್ಥಿತಿಲಿ ಇದೇ ಎನ್ ಮಹೇಶ್ ಅವರು ಬಿ ಎಸ್ ಪಿಲಿದ್ದು ಪಾಪ ಬೇರೆ ಜಾತಿ ಜನಾಂಗ ಅಂದ್ಬಿಟ್ಟಿದ್ರೆ ಅವನೇ ಕಿ ಕಿತಾಪತಿ ಮಾಡಿ ಸ್ಟ್ರೈಕು, ಯುವಕರಿಗೆ ಎತ್ಕಟ್ಟಿ ಏನೇನೋ ಗಲಾಟೆ ಮಾಡಿಸ್ಬಿಟ್ಟಿದ್ದ. ಅದರಿಂದ ಈ ಈ ಭೀಮನಗರದಲ್ಲಿ ಏಳು ಜನ ಅವನ ಆ ಥರ ಅವನ ಅಧಿಕಾರದಿಂದ ಗಡೀಪಾರು ಮಾಡಿದ. ಕೆಲವ್ರನ್ನ ರೌಡಿ ಶೀಟ್ ಬಂದಿರೋನ ಅವನು ಮುಂದೆ ಮಾಡಿದ. ಅವನ ಈ ಸತಿ ನಮ್ಮ ನಟರಾಜ್ ಅವ್ರು ಹೇಳಿದಾಗ ಅವನ್ನ ನಾವು ದ ಮೇಲ್ವರ್ಗದಲ್ಲಿ ಅವನ ಗಡಿಪಾರು ಮಾಡಿ ಅಂತ ಹೇಳ್ತಿದ್ದೀನಿ ನಾನು ಇವತ್ತು. ಯಾಕಂದ್ರೆ ಅದು ಗಡಿಪಾರು ಅನ್ನೋದು ಅವನಿಗೆ ಇದಾಗಬೇಕು, ಅವನಿಗೆ ಅವನಿಗೆ ಗಡಿ ಗಡಿಪಾರು ಅವನು ಭೀಮನಗರದ ಏಳು ಜನ ಮಾಡಿದ.
ಅಲ್ಲ ಚಪ್ಪಲೆ ಗಡಿಪಾರ ಮಾಡ್ಬೇಕಾದ್ರೆ
ಈಗ ಅವನು ಜಾತಿ ಮೇಲೆ ಬೈತಿದ್ದಾನೆ. ಅದೇ ಮತ್ತೆ ನಮ್ಮ ಜಾತಿ ಜನಾಂಗ ಗಲಾಟೆ ಮಾಡ್ಬಿಟ್ಟಿದ್ರೆ ಏನೇನೋ ಮಾಡಿ ಅವ್ರಿಗೆ ಇದು ಮಾಡ್ತೀನ.
ಅಡ್ವರ್ಟೈಸ್ ಬರ್ತದೆ.
ಅದನ್ನ ದಯವಿಟ್ಟು ಮೂರನೇ ತಾರೀಕಿಲ್ಲ ಅಂದ್ರೆ ಎಷ್ಟನೇ ತಾರೀಕು ಸರ್?
ಶಿವಕುಮಾರ್.
ಇಪ್ಪತ್ ಇಪ್ಪತ್ನಾಲ್ಕನೇ ತಾರೀಕು ಅವನು ಅವ್ರಿಗೆ ಬಿ ಜೆ ಪಿಲಿ ಅವನಿಗೆ ಸರಿಯಾಗಿ ಅವನಿಗೆ ಕ್ರಮ ತಕ್ಕನಿಲ್ಲ ಅಂದ್ರೆ, ಅಲ್ಲಲ್ಲ ಅಲ್ಲಿ ಕ್ರಮ ತಕ್ಕನಿಲ್ಲ ಅಂದ್ರೆ ನಾವು ಇಪ್ಪತ್ನಾಲ್ಕನೇ ತಾರೀಕು ಸ್ಟ್ರೈಕ್ ಮಾಡ್ತೀವಿ ಅಂತ ನಾವು ಘಂಟಾಘೋಷವಾಗಿ ಹೇಳ್ತಿದ್ದೀವಿ ನಾವು.
ಅವರು ನಾನು ಕೇಳಿದ್ರೆ ಅವರೇ ಮಾತಾಡೋರು. ನಮ್ಮ ಒಂದು ವೇದಿಕೆಗಳಿಗೆ ಅವಕಾಶ ಕೊಡೋದಿಲ್ಲ ನಮಗೀಗಾಗಲೇ. ಈಗ ಹಿಂದೆ ಎರಡು ಬಾರಿ ಮಾತಾಡಿದ್ರು ಬಾಲರಾಜ್ ಅವರು. ಮೊದಲು ಅರೆ ಹುಚ್ಚ ಅಂತ ಶ್ರೀನಿವಾಸ ಪ್ರಸಾದ್ನವ್ರನ್ನ ಹೇಳಿಕೆ ಕೊಟ್ಟು ಅದು ಇದಾಯ್ತು. ಮತ್ತು ಮೊನ್ನೆ ಆ ವಿಚಾರನೂ ಆಯ್ತು. ಈಗ ಅದೇ ಪಕ್ಷದವರು, ಈ ಬಿಜೆಪಿ ಪಕ್ಷದವರು ಬರೀ ದಲಿತರ ಮೇಲೆ ಕಣ್ಣದ. ಈ ಮೀಸಲು ಕ್ಷೇತ್ರ.